ಮಗನೊಂದು ಹಡದೆವ್ವ, ಇದಕ್ಕ ಹೆಸರೇ ನಿಡಬೇಕು ಹಡದವ್ವ. ಬಸರಿಲ್ಲದ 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 ಮಗನೊಂದಡದೆವ್ವ, ಇದಕ್ಕೆ ಹೆಸರೇ ನಿಡಬೇಕಡದವ್ವ. ಹಸುರಂತ ಹಸಿ ಉಸಿ ನುಡುದೆವ್ವ, ಹಸಿ ಕೆಸರಿಗೆ ಬೆಂಕಿ ಹಚ್ಚಿ ನಡದೆವ್ವ. ಹಸುರಂತ ಹಸಿ ಉಸಿ ನುಡುದೆವ್ವ, ಹಸಿ ಕೆಸರಿಗೆ ಬೆಂಕಿ ಹಚ್ಚಿ ನಡದೆವ್ವ. ಬಸರಿಲ್ಲದ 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 ಮಗನೊಂದಡದೆವ್ವ, ಇದಕ್ಕೆ ಹೆಸರೇ ನಿಡಬೇಕಡದವ್ವ. ಬಸರಿಲ್ಲದ ಮಗನೊಂದಡದೆವ್ವ, ಇದಕ್ಕೆ ಹೆಸರೇ ನಿಡಬೇಕಡದವ್ವ. ಶಾಸ್ತ್ರ ಪುರಾಣ ಎಲ್ಲ ಓದ್ಯಾನ, ಶಾಸ್ತ್ರ ಶಸ್ತ್ರ ಮುರಿದು ಮೂಲಿಗೊತ್ಯಾನ. ಶಾಸ್ತ್ರ ಪುರಾಣ ಎಲ್ಲ ಓದ್ಯಾನ, ಶಾಸ್ತ್ರ ಶಸ್ತ್ರ ಮುರಿದು ಮೂಲಿಗೊತ್ಯಾನ. ಕ್ಯಾವಿಯ ಬಣ್ಣ ದರ್ಶನ ಆರು ಮೂರು ಲೋಕಕ ಮೀರಿ ನಿಂತಾನ. ಕ್ಯಾವಿಯ ಬಣ್ಣ ದರ್ಶನ ಆರು ಮೂರು ಲೋಕಕ ಮೀರಿ ನಿಂತಾನ. ಬಸರಿಲ್ಲದ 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 ಮಗನೊಂದಡದೆವ್ವ, ಇದಕ್ಕೆ ಹೆಸರೇ ನಿಡಬೇಕಡದವ್ವ. ಏ ನಡು ಜಡಿಯಲ್ಲಿ ಹುಟ್ಟ್ಯನ ಸ್ವಾಮಿ, ನಡುಗುತ್ತಾವ ನವ ಕಾಂಡ ಭೂಮಿ. ನಡು ಜಡಿಯಲ್ಲಿ ಹುಟ್ಟ್ಯನ ಸ್ವಾಮಿ, ನಡುಗುತ್ತಾವ ನವ ಕಾಂಡ ಭೂಮಿ. ತಿರುಗುತ್ತಾವ ನಾಲ್ಕು ರಸೀಮಿ, ಮುಂದೆ ಸಡಗರ ನೋಡರಿ ಯಡ್ರಮಿ. ತಿರುಗುತ್ತಾವ ನಾಲ್ಕು ರಸ್ವಾಮಿ, ಮುಂದೆ ಸಡಗರ ನೋಡರಿ ಹೆಡ್ರಮಿ. ಸಾಧುರ ಮೋಹಕ್ಕ ಹುಟ್ಟ್ಯನ ಮಾಹರವಿಗೆ ಮನಸ್ಸೊಂದಿಟ್ಟಾನ. ಸಾಧುರ ಮೋಹಕ್ಕ ಹುಟ್ಟ್ಯನ ಮಾಹರವಿಗೆ ಮನಸ್ಸೊಂದಿಟ್ಟಾನ. ಆದರ ಕುಲ ಹಿಡಿದು ಕೆಟ್ಟಾನ, ಗುರು ಮಡಿವಾಳನ ಪಾದ ಹಿಡಿದಾನ. ಆದರ ಕುಲ ಹಿಡಿದು ಕೆಟ್ಟನ, ಗುರು ಮಡಿವಾಳನ ಪಾದ ಹಿಡಿದಾನ. ಬಸರಿಲ್ಲದ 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 ಮಗನೊಂದಡದೆವ್ವ, ಇದಕ್ಕೆ ಹೆಸರೇ ನಿಡಬೇಕಡದವ್ವ. ಬಸರಿಲ್ಲದ ಮಗನೊಂದಡದೆವ್ವ, ಇದಕ್ಕ ಹೆಸರೇ ನಿಡಬೇಕು ಹಡದವ್ವ.